ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಹೋಗೋಣ ನಮ್ಮೂರಿನ ಕುಂದ ಉತ್ಸವ. ಸೊ ಇದು ಇದು ಬಂದುಬಿಟ್ಟು ಕೋಡಿ ಬೀಚ್, ಈ ಕೋಡಿ ಬೀಚಲ್ಲಿ ಈ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಸೊ ಸಖತ್ತಾಗಿ ಅಲಂಕಾರನ ಮಾಡಿದರು. ಹಾಗೆಯೇ ಲೈಟಿಂಗ್ಸ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿತ್ತು. ಒಂದು ಐದಾರು ಕಿಲೋಮೀಟ್ರ್ ಅಂತೂ ಲೈಟಿಂಗ್ಸೇ ಇತ್ತು. ತುಂಬಾ ಚೆನ್ನಾಗಿ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ನಾವು ಹೋಗಬೇಕಾದ್ರೆ ಹತ್ತು ಗಂಟೆ ಆಗೋಗಿತ್ತು. ಯಾಕಂದರೆ ನಮ್ಮದು ಹೋಟೆಲ್ ಬಂದಾದಮೇಲೆ ನಾವು ಹೋಗೋದು. ಸೊ ಎಲ್ಲೇ ಹೋಗೋದಿದ್ರು ಹಾಗೆ ಇವತ್ತು ಕೂಡ ನಾವು ಹೋಟೆಲ್ನ ಬಂದ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಇದು ಎಂಟ್ರೆನ್ಸು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಗಾಡಿನ ಒಂದು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ಸಿಂಗರ್ಸ್ ಎಲ್ಲ ಬರ್ತಾ ಇದ್ರು, ಸರಿಗಮಪದು ಸಿಂಗರ್ಸ್. ನಮಗೆ ನೋಡೋಕೆ ಸಿಕ್ಕಿಲ್ಲ. ಯಾರೋ ಹಾಡು ಹೇಳ್ತಾ ಇದ್ರು, ನಂಗೆ ಅದು ಯಾರು ಅಂತ ಗೊತ್ತಾಗಿಲ್ಲ. ಸೊ ಆಮೇಲೆ ನೆಕ್ಸ್ಟ್ ಇವಾಗ ನೋಡಿ ಇಲ್ಲೆಲ್ಲ ಸ್ಟಾಲ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸ್. ಹಾಗೆ ಸೈಡಲ್ಲಿ ಬೀಚ್ ಅಲೆಗಳೆಲ್ಲ ಬರ್ತಾ ಇರೋದು ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ನಾವಿವಾಗ ಸ್ಟೇಜ್ ಹತ್ರ ಅಲ್ಲಿ ಪ್ರೋಗ್ರಾಮ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಬರಬೇಕಾದ್ರೆ ಟೈಮ್ ಆಗೋಗಿತ್ತು. ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಮುಗ್ದೋಗಿತ್ತು ಅನಿಸುತ್ತೆ. ಇನ್ನು ಇನ್ನು ನಾಲ್ಕು ದಿನ ಇದೆ, ಇನ್ನು ತುಂಬ ಯಾರು ತುಂಬ ಜನ ಬರ್ತಾರೆ ಅಂತ ಹೇಳ್ತಾ ಇದ್ರು. ಸೊ ನಮಗೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇವತ್ತು ಹೋಗಿ ಒಮ್ಮೆ ನೋಡ್ಕೊಂಡು ಬಂದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು.
ಕುಂದಾಪುರದವರು ಹೊಟ್ಟೆ ಚಿರುಗುಟ್ಟೈತೆ ರಾಗಿ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ.
ಹಾಸ್ರೆ ತುಕ್ಕಂಗ ಹಾಕಲ್ ಹಾಸುಂದದು.
ಅದು ಈ ಕಡೆ ಇದೆ ಗುರು.
ಬಂದಿರೋದು ಲೇಟ್ ಆಯ್ತಲ್ಲ, ನಾವು ಬಂದಿರೋದು ಲೇಟ್ ಆಯ್ತು.
ಈ ಸ- ಇನ್ನು ಇನ್ನೊಂದ್ಸತಿ ನೋಡೋಣ ಈ ಕಡೆ. ಆರೋಗ್ಯ ಐಶ್ವರ್ಯ ಕೊಡ್ಲಿ ಶಿವ. ಈ ಪ್ರೋಗ್ರಾಮ್ ನ ಹಿಂಗೆ ನೋಡ್ತಾ ನಮ್ಗೆ ಆಶೀರ್ವಾದ ಮಾಡುವಂತವನೇ ಮಾದೇವ. ಕೊಡುಗಲಮ್ಮ ದೇವರಿ.
ಒಳ್ಳೆ ಖುಷಿ ಆಯ್ತು ಮನೆಯನ್ನು. ಎಲ್ಲ ಕಡೆ ನಾವು ಇವಾಗ ತಿರ್ಗಾಡ್ಕೊಂಡು ಬಂದು ಈಗ ಬೀಚ್ ಸೈಡ್ ಅಂದ್ರೆ <laughs> ಸಮುದ್ರದಲ್ಲೇ ನೋಡ್ತಾ ಬಟಾಟೆ ರೋಲ್ ತಿಂತ ಹಾಗೆ ಒಂದು ಜ್ಯೂಸ್ ಕುಡಿತಾ ಕೂತಿದೀವಿ. ಇನ್ ಮನೆಗೆ ಹೋಗ್ಬೇಕು. ಇವತ್ತಿನ ಉತ್ಸವ ಆಯ್ತು. ಈಗ ನಾಳೆ ನಾಡ್ದು ಆಚೆ ನಾಡ್ದೆಲ್ಲ ಇದೆ, ಬಟ್ ನಮಗ್ ಬರಕ್ಕಾಗಲ್ಲ. ಅಯ್ಯೋ, ಎಲೆ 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 ಎಲೆ.
ಕಲ್ಪುತ ಕಲ್ಲಲೆ ಕಲ್ಲ ಕಂದಲ.
ಓಕೆ, ಇವಾಗ ನಾವು ಮನೆ ಕಡೆ ಹೊರಟ್ವಿ. ಹಾಗೆ ಈ ವ್ಲಾಗ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್, ಮತ್ತೆ ಸಿಗೋಣ.